Hi friends, welcome back to my channel. ನೀವು ನೋಡ್ತಾ ಇದ್ದೀರಾ mind power with nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರುವಂಥ ವಿಶೇಷ ಮಂತ್ರ ಯಾವುದು? ಸ್ನೇಹಿತರೆ, ಇವತ್ತು ನಾನೊಂದು ವಿಶೇಷ ಮಂತ್ರವನ್ನು ತಂದಿದ್ದೀನಿ. ಆ ಮಂತ್ರ ಬಳಸೋದ್ರಿಂದ, ಆ ಮಂತ್ರವನ್ನು ನೀವು ಪಠನೆ ಮಾಡೋದ್ರಿಂದ ಯಾವ್ಯಾವ ರೀತಿಯ ಅನುಕೂಲಗಳಾಗ್ತವೆ ಅನ್ನೋದನ್ನು ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಮಂತ್ರವನ್ನು ನೀವು ಬಳಸೋದ್ರಿಂದ ನೀವು ಪ್ರೀತಿಸೋರನ್ನ ವಾಪಸ್ ಪಡ್ಕೋಬೋದು. ಲವ್ ಅಟ್ರಾಕ್ಷನ್ಗೋಸ್ಕರ ನೀವು ಈ ಮಂತ್ರವನ್ನು ಬಳಸ್ಬೋದು. ನೀವು ಈ ಮಂತ್ರವನ್ನು ಶ್ರದ್ಧೆ ನಂಬಿಕೆಯಿಂದ ಬಳಸಿದ್ದೇ ಆದರೆ ನೀವು ಪ್ರೀತಿಸೋರು ನಿಮಗೆ ವಾಪಸ್ ಸಿಗ್ತಾರೆ, ಸರಿನಾ? ಯಾವ ರೀತಿ ಅಂದರೆ, ಅವರು ಎಷ್ಟೇ ದೂರದಲ್ಲಿರಲಿ, ಎಷ್ಟೇ ದೂರದಲ್ಲಿ ಹೋಗಿರಲಿ, ಎಷ್ಟೇ ಕೋಪ ಮಾಡ್ಕೊಂಡಿರಲಿ, ಅವರು ನಿಮ್ಮನ್ನು ಮಿಸ್ ಮಾಡ್ಕೋತಾರೆ, ಸರಿನಾ? ನಿಮ್ಮ ಬಗ್ಗೆ ಕಾಳಜಿ, ಪ್ರೀತಿ ಜಾಸ್ತಿ ಆಗುತ್ತೆ. ಆ ರೀತಿಯಲ್ಲಿ ಈ Love Attraction mantra ಕೆಲಸ ಮಾಡುತ್ತೆ. ಅದ್ರ ಜೊತೆಗೆ ಮನಸ್ಸನ್ನು ಸೆಳೆಯುವಂಥ ಕೆಲಸ ಮಾಡುತ್ತೆ. ಯಾವ ರೀತಿ ಅಂದರೆ, ನೀವು ಇಷ್ಟಪಡುವಂಥ ವ್ಯಕ್ತಿಯ ಮನಸ್ಸಲ್ಲಿ ಒಂದು ವಿಶೇಷವಾದ ಜಾಗವನ್ನು ಮಾಡ್ಕೋಬೋದು, ಸರಿನಾ? ನೀವು ಆ ವ್ಯಕ್ತಿಗೆ ನೀವು ಸ್ಪೆಷಲ್ ಅನಿಸುತ್ತೆ, ಅವರು ನಿಮ್ಮನ್ನು ತುಂಬ ಪ್ರೀತಿಸ್ತಾರೆ, ತುಂಬ ಇಷ್ಟಪಡ್ತಾರೆ, ತುಂಬಾ ಮಿಸ್ ಮಾಡ್ಕೊಳ್ತಾರೆ, ನಿಮ್ಮನ್ನು ಬಿಟ್ಟು ಇರೋಕ್ಕಾಗಲ್ಲ, ನಿಮ್ಮ ಜೊತೆ ಮಾತಾಡಬೇಕು, ನಿಮ್ಮನ್ನು ನೋಡಬೇಕು ಅಂತ ತುಂಬಾ ಯೋಚನೆ ಮಾಡ್ತಿರ್ತಾರೆ, ಸರಿನಾ? ಆ ರೀತಿಯಲ್ಲಿ ಮನಸ್ಸನ್ನು ಸೆಳೆಯೋ ಹಾಗೆ ಈ ಮಂತ್ರ ಕೆಲಸ ಮಾಡುತ್ತೆ. ಅದರ ಜೊತೆಗೆ ನೀವು ಗಂಡ ಹೆಂಡತಿ ಆಗಿದ್ದರೆ, ಲವರ್ಸ್ ಆಗಿದ್ದರೆ, ದೂರ ಹೋಗಿದ್ದವ್ರಿಗೆ ದೂರ ಆಗಿದ್ದರೆ, ಸರಿನಾ? ಎಷ್ಟೇ ದೂರ ಆಗಿದ್ರೂ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ದೂರ ಆಗಿದ್ದರೆ ಖಂಡಿತ ಅವರ ಮನಸ್ಸನ್ನು ಇದು ಬದಲಾಯಿಸಿ ವಾಪಸ್ ಸೇರೋ ಹಾಗೆ ಮಾಡುತ್ತೆ. ಸ್ನೇಹಿತರೆ, ಲವ್ ಪ್ರಪೋಸ್ ಮಾಡದೇ ಇದ್ದರೆ, ನೀವು ಪ್ರೀತಿಸೋ ಹುಡುಗನಿಗೋ ಹುಡುಗಿಗೋ ನೀವು ಪ್ರೀತಿಸೋದನ್ನು ಹೇಳೋಕ್ಕಾಗಿಲ್ಲ ಅಂದರೆ, ಪ್ರಪೋಸ್ ಮಾಡಿಲ್ಲ ಅಂದರೆ, ನಿಮಗೆ ಈ ಮಂತ್ರ ಎಷ್ಟು ಹೆಲ್ಪ್ ಮಾಡುತ್ತೆ ಅಂದರೆ, ನೀವು ಅವ್ರನ್ನ ನೆನೆಸ್ಕೊಂಡು, ನೀವು ನಿಮ್ಮ ಕೋರಿಕೆನ ಇಟ್ಕೊಂಡು ನೀವು ಮಂತ್ರ ಜಪ ಮಾಡೋದ್ರಿಂದ, ನೀವು ಅವ್ರ ಹತ್ರ ಪ್ರಪೋಸ್ ಹೇಳ್ಕೊಳ್ದೇ ಇದ್ದರು ಅವರಿಗೆ ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದೀನಿ, ನಿಮ್ಮನ್ನು ಇಷ್ಟಪಡ್ತಾ ಇದ್ದೀನೇನೋ ಅನ್ನೋ ಫೀಲಿಂಗು ಅವ್ರಿಗೆ ಬರುತ್ತೆ, ಸರಿನಾ? ಅವರೇ ನಿಮ್ಮ ಕಡೆ ತಿರುಗಿ ನೋಡೋ ಥರ, ನಿಮ್ಮನ್ನು ಬಿಟ್ಟು ಇರೋಕ್ಕಾಗಲ್ಲ ಅನ್ನೋ ಫೀಲಿಂಗು ಅವ್ರಿಗೆ ಬರೋ ಹಾಗೆ ಈ ಮಂತ್ರ ಮಾಡುತ್ತೆ, ಸರಿನಾ? ಇದರ ಜೊತೆಗೆ ನೀವು ವಿಶೇಷ ವ್ಯಕ್ತಿಯಾಗಿ ಕಾಣಿಸ್ಬೋದು. ಯಾವ ರೀತಿ ಅಂದರೆ, ನೀವು ನಿಮ್ಮ ದೇಹ, ನಿಮ್ಮ ಸೌಂದರ್ಯ, ನಿಮ್ಮ ಮುಖ, ನಿಮ್ಮ ವಾಯ್ಸ್, ನಿಮ್ಮ ದೃಷ್ಟಿ, ಸರಿನಾ? ನಿಮ್ಮ ದೃಷ್ಟಿ ಎಲ್ಲ ಕೂಡ ವಿಶೇಷವಾಗಿರುತ್ತೆ. ನೀವು ಯಾರ ಮಧ್ಯದಲ್ಲಿದ್ದರು, ಎಷ್ಟೇ ಜನರ ಮಧ್ಯದಲ್ಲಿದ್ದರೂ ನೀವೊಂದು ವಿಶೇಷ ವ್ಯಕ್ತಿಯಾಗಿ ಕಾಣಿಸ್ತೀರಾ. ಯಾರೇ ನಿಮ್ಮ ಜೊತೆ ಮಾತಾಡ್ತಾ ಇದ್ರು ಅಟ್ರಾಕ್ಟ್ ಆಗ್ತಾರೆ, ನಿಮ್ಮ ವಾಯ್ಸ್ ಕೇಳ್ತಾನೇ ಇರಬೇಕು ಅಂತ ಅನ್ನೋಷ್ಟು ಫೀಲ್ ಆಗ್ತಾರೆ. ನಿಮ್ಮ ಸುತ್ತ ಏನೋ ಒಂದು ಮ್ಯಾಜಿಕ್ ಇರುತ್ತೆ, ಅಂದರೆ ಘಮ್ ಅಂತ ಏನೋ ಒಂದು ಸುವಾಸನೆ ಇರುತ್ತೆ. ಆ ಸುವಾಸನೆ ಅವ್ರಿಗೆ ನಿಮ್ಮನ್ನು ನೋಡಬೇಕು, ನಿಮ್ಮ ಜೊತೆಲೇ ಇರಬೇಕು ಅನ್ನೋ ಫೀಲಿಂಗನ್ನು ಹುಟ್ಟಾಕುತ್ತೆ, ಸರಿನಾ? ನೀವೊಂದು ವಿಶೇಷ ವ್ಯಕ್ತಿಯಾಗಿ ನೀವು ಕಾಣಿಸ್ಕೊಳ್ತೀರಾ. ಎಷ್ಟೇ ಜನರ ಮಧ್ಯದಲ್ಲಿದ್ದರೂ ತುಂಬಾ ಪವರ್ಫುಲ್ಲಾಗಿ ಈ ಕೆಲಸ ಮಾಡುವಂಥ ಮಂತ್ರ. ನಿಮ್ಮಲ್ಲಿರುವಂಥ ಆರ, ಆರಾ ಅಂದರೆ ದೈವಿಕ ಶಕ್ತಿ, ನಿಮ್ಮಲ್ಲಿರುವಂಥ ಒಂದು ದೈವಿಕ ಶಕ್ತಿ ಇದು ಜಾಸ್ತಿ ಮಾಡುತ್ತೆ, ಸರಿನಾ? ಈ ಪ್ರಪಂಚದಲ್ಲಿ ನೀವೊಂದು ವಿಶೇಷ ವ್ಯಕ್ತಿಯಾಗಿ ಕಾಣಿಸ್ಕೊಳ್ತೀರಾ. ನೀವು ಪ್ರೀತಿಸೋರ್ಗಂತೂ ಕೇಳೋಂಗೆ ಇಲ್ಲ, ನಿಮ್ಮನ್ನ ದೇವತೆ ಥರ ಪೂಜೆ ಮಾಡ್ತಾರೆ, ಅಷ್ಟು ಪ್ರೀತಿಯಿಂದ ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾರೆ, ನಿಮ್ಮ ಜೊತೆ ಮಾತಾಡಬೇಕು, ನಿಮ್ಮನ್ನ ನೋಡಬೇಕು, ಏನೋ ಒಂದು ರೀತಿ ವಿಶೇಷ ಶಕ್ತಿ ಈ ಮಂತ್ರದಲ್ಲಿ ಖಂಡಿತ ಇದೆ ಸ್ನೇಹಿತರೆ. ಈ ಮಂತ್ರದಿಂದ ನಿಮ್ಮ ಜೀವನವನ್ನೇ ನೀವು ಬದಲಾಯಿಸ್ಕೊಳ್ಬೋದು, ಸರಿನಾ ಸ್ನೇಹಿತರೆ? ಈ ಮಂತ್ರವನ್ನು ಯಾವ ರೀತಿ ಉಪಯೋಗಿಸ್ಬೇಕು, ಯಾವ ರೀತಿ ಮಂತ್ರ ಪಠಣೆ ಮಾಡಬೇಕು, ಎಷ್ಟು ದಿನ ಮಾಡಬೇಕು, ಎಲ್ಲವನ್ನ ಡೀಟೇಲ್ಗೆ ಹೇಳ್ತೀನಿ. ವಿಡಿಯೋ ಕೊನೆವರೆಗೂ ನೋಡಬೇಕು, ಸರಿನಾ? ಜೊತೆಗೆ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಇದ್ರೆ ಈ ಮಂತ್ರವನ್ನು ನೀವು ಯಾವ ದಿನ ಶುರು ಮಾಡಬೇಕು ಅಂದರೆ ಸೋಮವಾರ, ಶುಕ್ರವಾರದ ದಿನ ಶುರು ಮಾಡಬೇಕು, ಸರಿನಾ? ಈ ಮಂತ್ರನ ಎಷ್ಟು ಗಂಟೆಗೆ ಮಾಡ್ತೀರಾ? ನೀವು ಬೆಳಗಿನ ಜಾವ ಐದೂವರೆಯಿಂದ ಆರೂವರೆ ಒಳಗೆ ನೀವು ಇದನ್ನು ಮಾಡಬೇಕು. ರಾತ್ರಿ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆವರೆಗೆ ನೀವು ಈ ಮಂತ್ರ ಪಠಣೆಯನ್ನು ಮಾಡಬೇಕು, ಸರಿನಾ? ಕನಿಷ್ಠ ಪಕ್ಷ ಇದನ್ನು ನೀವು ಇಪ್ಪತ್ತೊಂದು ದಿನ ಮಾಡಬೇಕಾಗತ್ತೆ, ಸರಿನಾ? ಎಷ್ಟು ಪವರ್ಫುಲ್ಲಾಗಿ ಇದು ಕೆಲಸ ಮಾಡುತ್ತೆ ಅಂದರೆ ನೀವು ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಮಾತ್ರನೇ ನೀವು ಮಾಡಬೇಕು, ಸರಿನಾ? ನೀವು ಇದನ್ನು ಹೇಗೆ ಮಾಡಬೇಕು ಅಂತಂದರೆ, ನೀವು ಶುರು ಮಾಡೋ ದಿನ ಸ್ನಾನ ಮಾಡಿ, ಶುದ್ಧರಾಗಿ ಶುದ್ಧ ಬಟ್ಟೆ ಹಾಕ್ಕೊಂಡು ನೀವು ನಿಮ್ಮ ಮನೆ ದೇವರ ಮನೆ ಅಥವಾ ಯಾವುದಾದ್ರೂ ರೂಮ್ ಆದರೂ ಪರವಾಗಿಲ್ಲ, ದೇವರ ಮನೇಲಿ ಇದ್ದರೆ ತುಂಬ ಒಳ್ಳೆಯದು. ಯಾಕೆಂದರೆ ದೇವರ ಫೋಟೋ ಇರುತ್ತೆ. ನೀವು ಕಾಮೇಶ್ವರಿ ತಾಯಿಯ ಫೋಟೋವನ್ನು ಇದ್ದರೆ ಫೋಟೋ ಇಟ್ಕೊಳ್ಳಿ, ಇಲ್ಲ ಅಂದರೆ ಆ ತಾಯಿಯ ಮುಖವನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ, ಸರಿನಾ? ಫೋಟೋ ಇರಲೇಬೇಕು ಅಂತಿಲ್ಲ, ನೀವು ಅವರ ಮುಖವನ್ನು ಇಮ್ಯಾಜಿನ್ ಮಾಡಿಕೊಂಡು ನೀವು ಮಂತ್ರ ಪಠಣೆಯನ್ನು ಶುರು ಮಾಡಬೇಕಾಗತ್ತೆ.
ಸ್ನೇಹಿತರೆ, ಮಂತ್ರ ಹೀಗಿದೆ, ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಂಡು ಬರ್ಕೊಳ್ಳಿ. ಓಂ ಹ್ರೀಂ ಶ್ರೀಂ ಕ್ಲೀಂ ಕಾಮೇಶ್ವರಿ ಕ್ಲೀಂ ಶ್ರೀಂ ಹ್ರೀಂ ಫಟ್.
ಈ ಮಂತ್ರ ಪಠಣೆಗೆ ಬೇಕಾಗಿರುವಂಥ ವಿಶೇಷ ವಸ್ತುಗಳು ಯಾವುದು ಅಂತಂದರೆ, ನೀವು ಈ ತಾಯಿ ಫೋಟೋವನ್ನು ಇಟ್ಕೋಬೋದು, ತುಪ್ಪದ ದೀಪವನ್ನು ಇಟ್ಕೋಬೇಕು, ಕೆಂಪು ರಕ್ತ ಚಂದನವನ್ನು ನೀವು ಇದರಲ್ಲಿ ಬಳಸಬೇಕಾಗತ್ತೆ, ಸರಿನಾ ಸ್ನೇಹಿತರೆ? ಇದನ್ನು ನೀವು ಹೇಗೆ ಮಾಡಬೇಕು ಅಂದರೆ ಪೂರ್ವ ಮುಖವಾಗಿ ಕೂತ್ಕೋಬೇಕು, ಸರಿನಾ? ನಿಮ್ಮ ಮುಖ ಪೂರ್ವದ ಕಡೆ ತಿರುಗಿರಬೇಕು. ನೀವು ಪೂರ್ವಾಭಿಮುಖವಾಗಿ ಕೂತ್ಕೊಂಡು ನೀವು ಮಂತ್ರ ಪಠಣೆಯನ್ನು ಶುರು ಮಾಡಬೇಕು.
ಮಂತ್ರ ಪಠಣೆಗೂ ಮುಂಚೆನೆ ನೀವು ತುಪ್ಪದ ದೀಪಕ್ಕೆ ಸ್ವಲ್ಪ ರಕ್ತ ಚಂದನವನ್ನು ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಆ ಕೆಂಪು ದೀಪವನ್ನು ನೀವು ಹಚ್ಚಬೇಕಾಗತ್ತೆ ಸ್ನೇಹಿತರೆ.
ನಿಮ್ಮ ಮುಂದೆ ತಾಯಿ ಫೋಟೋ ಇದ್ದರೆ ಇಟ್ಕೊಳ್ಳಿ, ಇಲ್ಲ ಅಂದರೆ ಅವರ ಮುಖವನ್ನು ಕಲ್ಪನೆ ಮಾಡ್ಕೊಳ್ಳಿ. ತಾಯಿ ಎಷ್ಟು ಸುಂದರವಾಗಿದ್ದಾಳೆ, ಎಷ್ಟು ಸೌಮ್ಯವಾಗಿ ನಗ್ತಾಳೆ, ಎಷ್ಟು ಮುದ್ದಾಗಿದ್ದಾಳೆ, ಆ ತಾಯಿಯನ್ನು ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಸರಿನಾ? ಕೋರಿಕೆಯನ್ನು ಮನಸ್ಸಲ್ಲಿ ಕೋರ್ಕೊಂಡು ನೀವು ನೂರ ಎಂಟು ಸಲ ಈ ಮಂತ್ರವನ್ನು ಪಠನೆ ಮಾಡಬೇಕು. ನೂರ ಎಂಟು ಸಲ ಮಂತ್ರ ಪಠಣೆ ಮಾಡಬೇಕಾದ್ರೂ ವಿಜುವಲೈಸ್ ಮಾಡಬೇಕು. ಭಕ್ತಿಯಿಂದ ಮಾಡಿ. ಆ ತಾಯಿ ನಿಮ್ಮ ಮುಂದೆನೇ ಇದ್ದಾಳೆ, ನಿಮ್ಮ ಕಣ್ಣು ಮುಂದೆನೇ ಇದ್ದಾಳೆ ಅನ್ನೋ ಇಮ್ಯಾಜಿನೇಷನ್ ಇಟ್ಕೊಂಡು ಆ ತಾಯಿಯನ್ನು ನೋಡಿಕೊಂಡೇ ಮಂತ್ರ ಪಠನೆ ಮಾಡಿ. ಮಂತ್ರ ಪಠಣೆ ಮಾಡಿದ ನಂತರ ಮತ್ತೆ ನೀವು ನೀವು ಆ ಹುಡುಗನ ಹುಡುಗಿಯ ಹೆಸರನ್ನು ಮೂರು ಬಾರಿ ಹೇಳ್ಕೋಬೇಕು. ಮೂರು ಬಾರಿ ಹೇಳ್ಕೊಂಡು ನೀವು ನಿಮ್ಮ ಕೋರಿಕೆಯನ್ನು ನೀಟಾಗಿ ಕರೆಕ್ಟಾಗಿ ನೀವು ಹೇಳ್ಕೋಬೇಕಾಗತ್ತೆ, ಸರಿ? ಮನಸ್ಸಿಂದ ಹೇಳ್ಕೊಳ್ಳಿ, ಮನಸಾರೆ ಹೇಳ್ಕೊಳ್ಳಿ. ನಿಮ್ಮ ಕೋರಿಕೆ ಏನಿದೆ ಅದನ್ನು ಕರೆಕ್ಟಾಗಿ ಹೇಳ್ಬೇಕು.
ಸರಿನಾ? ನೀವೇ ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಯಾವ ವಿಷಯ ಆಗಬೇಕು ಅಷ್ಟು ಮಾತ್ರ ನೀವು ಕೇಳ್ಕೋಬೇಕು. ಕೇಳಿಕೊಂಡು ಮಂತ್ರ ಪಠಣೆಯನ್ನು ಮಾಡಬೇಕು, ಸರಿನಾ? ಮಂತ್ರ ಪಠಣೆ ಆದಮೇಲೆ ನಿಮ್ಮ ಕೋರಿಕೆಯನ್ನು ಕೇಳಿಕೊಂಡು ವಿಜುವಲೈಸ್ ಮಾಡ್ಕೊಳ್ಳಿ, ಸರಿನಾ? ಇಮ್ಯಾಜಿನ್ ಮಾಡ್ಕೊಳ್ಳಿ, ಅದು ನಡೀತಾ ಇದೆ, ಅದು ಆಗ್ತಿದೆ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನೀವು ಪ್ರತಿದಿನ ಈ ಮಂತ್ರ ಪಠಣೆ ಮಾಡಿ ಪೂಜೆ ಮಾಡೋ ದಿನ ಪೂಜೆ ಮಾಡುವಾಗ ದೇವರಿಗೆ, ಆ ತಾಯಿಗೆ ಹಾಲು ಮತ್ತು ಹೂವಿನ ನೈವೇದ್ಯವನ್ನು ಖಂಡಿತ ಮಾಡಿ. ಹೂವನ್ನು ತಾಯಿಗಿಟ್ಟು ಹಾಲನ್ನು ನೈವೇದ್ಯ ಮಾಡಿ, ಸರಿನಾ? ಆಮೇಲೆ ನೀವು ಮಂತ್ರ ಪಠಣೆ ಮಾಡಿ ಕೋರಿಕೆಯನ್ನು ಹೇಳ್ಕೋಬೇಕು. ಸ್ನೇಹಿತರೆ, ಇದನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ದೆ ಆದರೆ, ನೀವು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದ್ದೇ ಆದರೆ ಖಂಡಿತ ಇದು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಫಲ ಕೊಡುತ್ತೆ. ಯಾವ ರೀತಿ ಅಂದರೆ, ಮಿನಿಮಮ್ ಏಳು ದಿನದಲ್ಲಿ ಅವರ ಮನಸ್ಸು ಬದಲಾಗುತ್ತೆ, ಅವ್ರು ನಿಮ್ಮ ಜೊತೆ ಮಾತಾಡಬೇಕು, ನಿಮ್ಮನ್ನು ನೋಡಬೇಕು, ಈ ರೀತಿ ಭಾವನೆಗಳು ಉಂಟಾಗ್ತವೆ. ಜೊತೆಗೆ ಇದು ಮಿನಿಮಮ್ ಇಪ್ಪತ್ತೊಂದು ದಿನ ಮಾಡೋರಿಗೆ ಖಂಡಿತ ಇದರಲ್ಲಿ ಫಲ ಸಿಗುತ್ತೆ. ಕೆಲವರಿಗೆ ಅವರ ಭಕ್ತಿ, ಶುದ್ಧತೆ ಮತ್ತು ಅವರ ಕರ್ಮಗಳ ಆಧಾರದ ಮೇಲೆ ಹನ್ನೊಂದು ದಿನದಲ್ಲಿನೇ ರಿಸಲ್ಟ್ ಬರುತ್ತೆ, ಸರಿನಾ? ಖಂಡಿತ ಸ್ನೇಹಿತರೆ, ಇದನ್ನು ನೀವು ಖಂಡಿತ ಮಿಸ್ ಮಾಡ್ಕೊಳ್ಬೇಡಿ. ಸ್ವಲ್ಪ ಲಾಂಗ್ ಟೈಮ್ ಆಯಿತು ಅಂತಲೂ ಬೇಜಾರು ಮಾಡ್ಕೋಬೇಡಿ. ಸ್ನೇಹಿತರೆ, ನೀವೆಷ್ಟು ಶ್ರದ್ಧತೆ, ಶುದ್ಧತೆ, ಭಕ್ತಿ, ನಂಬಿಕೆಯಿಂದ ನೀವು ಮಾಡ್ತೀರೋ ನಿಮಗೆ ಕೆಲವು ಸಲ ಮೂರು ದಿನದಲ್ಲಿನೇ ರಿಸಲ್ಟ್ ಬರೋ ಚಾನ್ಸಸ್ ಇರುತ್ತೆ, ಸರಿನಾ? ನಾನು ಅಂದಾಜು ಮೇಲೆ ಅಂದರೆ ಮಿನಿಮಮ್ ಗ್ಯಾರಂಟಿ ಮೇಲೆ ಏಳು ದಿನ ಅಥವಾ ಇಪ್ಪತ್ತೊಂದು ದಿನ ಹೇಳಿರ್ತೀನಿ. ನಿಮಗೆ ನಿಮ್ಮ ಅದೃಷ್ಟ ಹೇಗಿದೆ ಯಾರಿಗೆ ಗೊತ್ತು? ನೀವು ಎಷ್ಟು ನಂಬಿಕೆಯಿಂದ, ಎಷ್ಟು ಪ್ರೀತಿಯಿಂದ, ಎಷ್ಟು ಎಮೋಷ್ನಲ್ ಆಗಿ ನೀವು ಮಾಡ್ತೀರೋ ಅಷ್ಟೇ ಫಾಸ್ಟಾಗಿ ಫಲ ಸಿಗುತ್ತೆ. ನಿಮ್ಮ ಕರ್ಮಗಳು ಇರ್ತವೆ, ಸರಿನಾ? ನಿಮ್ಮ ಕರ್ಮಗಳ ಆಧಾರದ ಮೇಲೇನೂ ಫಲ ಸಿಗೋದು ಖಂಡಿತ. ಸ್ನೇಹಿತರೆ, ಏನಾದರೂ ಡೌಟ್ ಇದ್ದರೆ ಖಂಡಿತ ನನಗೆ ಕಾಮೆಂಟ್ ಮಾಡಿ. ನಿಮ್ಮ ಲೈಫಲ್ಲಿ ಏನಾದರೂ ಸಮಸ್ಯೆ, ದೊಡ್ಡ ಸಮಸ್ಯೆಗಳಿತ್ತು ಅಂತಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತಂದರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಬಂದು ಡಿ ಎಮ್ ಮಾಡಿ, ಸರಿನಾ? ನಾನು ರೆಸ್ಪಾನ್ಸ್ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ. ಇದೇ ಥರದ ಸ್ಪಿರಿಚುಯಾಲಿಟಿ, ಮ್ಯಾನಿಫೆಸ್ಟೇಷನ್, ತಂತ್ರ ಶಕ್ತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ವಿಶೇಷ ತಂತ್ರ ರಹಸ್ಯ ಅಥವಾ ಮಂತ್ರ ರಹಸ್ಯದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys. Bye, love you all.